ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಜನತೆ ವಿವೇಚನೆಯಿಂದ ಮತ ಚಲಾಯಿಸಬೇಕು ಎಂದು ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕ ಡಿಜೆ ಸಾಗರ್ ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕೋಮುವಾದಿಗಳನ್ನು ಸೋಲಿಸಬೇಕು ಎಂದು ಮನವಿ ಮಾಡಿದರು. ಅಲ್ಲದೆ ಕೇಂದ್ರ ಸರ್ಕಾರ ದೈನಂದಿನ ವಸ್ತುಗಳ ಬೆಲೆ ಏರಿಕೆ ಮಾಡಿದೆ. ಪೆಟ್ರೋಲ್, ಗ್ಯಾಸ್ ಸೇರಿದಂತೆ ವಿವಿಧ ವಸ್ತುಗಳನ್ನು ಏರಿಕೆ ಮಾಡಿದೆ. ಇದರಿಂದ ಬಡವರ ಸ್ಥಿತಿ ಹೇಳದಂತೆ ಆಗಿದೆ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನ ಬದಲಾಯಿಸುವ ಹುನ್ನಾರ ನಡೆದಿದೆ ಎಂದು ಆರೋಪಿಸಿದರು. ಅದಕ್ಕಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕೋಮುವಾದಿಗಳನ್ನು ಸೋಲಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ಜಿಲ್ಲಾ ಸಂಚಾಲಕರಾದ ಸಿದ್ದು ರಾಯನವರ್, ವೈಸಿ ಮಯೂರ್ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಅಳಿಯಲಿ ಅಳಿಯಲಿ ಕೋಮುವಾದ ಅಳಿಯಲಿ, ಉಳಿಯಲಿ ಉಳಿಯಲಿ ಪ್ರಜಾಪ್ರಭುತ್ವ.
ಜಿಲ್ಲಾ ಶಾಖೆಯಿಂದ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ ಪ್ರಯುಕ್ತ ನಮ್ಮ ರಾಜ್ಯ ನಾಯಕರಾದಂಥ ಡಾಕ್ಟರ್ ಟಿ ಜಿ ಸಾಗರ್ ಅವರು ಈಗಾಗಲೇ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಪತ್ರಿಕಾಗೋಷ್ಠಿಯನ್ನು ಮುಗಿಸಿಕೊಂಡು ಈಗ ಬಿಜಾಪುರ ಜಿಲ್ಲೆಗೆ ಬಂದವರೆ. ಈ ಒಂದು ಪತ್ರಿಕಾಗೋಷ್ಠಿಗೆ ಆ, ಇವತ್ತಿನ ದಿವಸ ನಾವು ರಾಜ್ಯ ನಾಯಕರಾದಂಥ ಟಿ ಜಿ ಸಾಗರ್ ಅವರಿಗೆ ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ಅದರ ಜೊತೆ ಈ ಒಂದು ವೇದಿಕೆ ಮೇಲೆ ನಮ್ಮ ಜಿಲ್ಲಾ ಸಂಚಾಲಕರು, ವಿದ್ಯಾರ್ಥಿ ಒಕ್ಕೂಟದ ಸಂಚಾಲಕರಾದಂಥ ವೈ ಸಿ ಮಯೂರ್ ಸರ್ ಅವರು ಹಾಗೂ ರಮೇಶ್ ರತ್ನಾಕರ್ ಸರ್ ಅವರು ಹಾಗೂ ಹಾಗೂ ನಮ್ಮ ರಾಜ್ಯ ಮುಖಂಡರಾದಂಥ ಎಸ್ ಪಿ ಸುಳ್ಳ ಸರ್ ಅವರು ಈ ಒಂದು ಆ, ವಿ- ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದಾರೆ. ವಿಶೇಷವಾಗಿ ಈ ಒಂದು ಪತ್ರಿಕಾ ಮಾಧ್ಯಮರಿಗೆ ಮಾಧ್ಯಮದವರಿಗೆ ಎಲ್ಲರಿಗೂ ನಾನು ಸ್ವಾಗತವನ್ನು ಕೋರುತ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಮ್ಮ ರಾಜ್ಯ ನಾಯಕರು ಆ, ಮುಂದೆ ನಡೆಸ್ಕೊಡ್ತಾರೆ ಅಂತ ತಮ್ಮಲ್ಲಿ ಕೇಳ್ಕೊತಾರೆ.
ಮಾಧ್ಯಮ ಮಿತ್ರರನ್ನು ಇನ್ನೊಮ್ಮೆ ಸ್ವಾಗತಿಸ್ತಾ, ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಸಿದ್ದು ರಾಯಣ್ಣವರು, ಜಿಲ್ಲಾ ಸಂಘಟನಾ ಸಂಚಾಲಕರು ಮತ್ತು ದಲಿತ ವಿದ್ಯಾರ್ಥಿ ಒಕ್ಕೂಟ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ವೈ ಸಿ ಮಯೂರ್ ಅವರು ಮತ್ತು ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ರಮೇಶ್ ಧರಣಕರ್ ಅವರು ಮತ್ತು ದಲಿತ ಸಂಘರ್ಷ ಸಮಿತಿ ಮಾರ್ಗದರ್ಶಕರು ಮತ್ತು ಸಾಹಿತಿಗಳಾಗಿರ್ತಕ್ಕಂಥ ಎಸ್ ಪಿ ಸುಳ್ಳದವರು ಮತ್ತು ತಾಲೂಕಾ ಸಮಿತಿ ಸಂಚಾಲಕರುಗಳಾದಂಥ ವಿಜಯಪುರ್ಲಿ ವಿಜಯ ಕಾಂಬಳೆ ಅವರು, ಇಂಡಿ ತಾಲೂಕಿನ ಸಂಚಾಲಕರು ರಮೇಶ್ ನಿಂಬಾಳ್ ಅವರು, ಬಸವನ ಬಾಗೇವಾಡಿ ಅವಿನಾಶ್ ಬಾಣಿಕೋಲ್ ಅವರು, ಸಿಂದಗಿ ಶರಣು ಚಿಲುವದಿಯವರು, ಬಬಲೇಶ್ವರ ತಾಲೂಕು ದೇವೇಂದ್ರ ಬಾಯುಮನಿಯವರು, ದೇವರಹಿಪ್ಪರಗಿ ಸಾಯಿಬಣ್ಣ ದಳಪತಿ ಇವತ್ತು ಹಾಜರಿದ್ದಾರೆ.
ಇವತ್ತಿನ ಸಂದರ್ಭದಲ್ಲಿ ಕಳೆದ ನಾಲ್ಕು ದಶಕಗಳ ಕಾಲ ನಮ್ಮ ನೇತೃತ್ವದಲ್ಲಿ ದಲಿತ ಸಂಘರ್ಷ ಸಮಿತಿ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದೆ. ಸಾಮಾಜಿಕ ಪರಿವರ್ತನೆಗಾಗಿ ಮತ್ತು ಸಂವಿಧಾನದತ್ತಿರ್ತಕ್ಕಂಥ ಅವಕಾಶಗಳನ್ನು ವಂಚಿತರಾಗಿರ್ತಕ್ಕಂಥ ವರ್ಗಗಳಿಗೆ ದಕ್ಕುವಲ್ಲಿ ಪ್ರಮುಖ ಪಾತ್ರ ವಹಿಸಿಕೊಂಡಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿ, ಅನೇಕ ದಲಿತ ಸಂಘರ್ಷ ಸಮಿತಿ ಹೋರಾಟಗಳು ಬಹುತೇಕವಾಗಿ ಸರ್ಕಾರದ ಕಾನೂನುಗಳಾಗಿ ಜನರಿಗೆ ಅದರಿಂದ ಅನುಕೂಲ ಆಗಿರ್ತಕ್ಕಂಥದ್ದು ಅನೇಕ ರೀತಿ ಇದ್ದಾವೆ. ಇಂಥ ಸಂದರ್ಭದಲ್ಲಿ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆಗಳು ನಾವು ಎದುರಿಸಿದ್ದೀವಿ. ಇದು ಹದಿನೆಂಟನೇ ಲೋಕಸಭಾ ಚುನಾವಣೆಯೂ ಕೂಡ ನಮ್ಮ ಎದುರುಗಡೆ ಇವತ್ತು ಬಂದಿದೆ. ಈ ಚುನಾವಣೆಯನ್ನು ಕೂಡ ನಾವು ಒಕ್ಕೂರಿನಿಂದ ಎದುರಿಸಬೇಕಾಗಿದೆ. ಆದರೆ ಇದರದ ವೈಶಿಷ್ಟ್ಯತೆ ಬಹಳಷ್ಟು ಗಂಭೀರತೆಯಿಂದ ಕೂಡಿದೆ ಈ ಚುನಾವಣೆ. ಈ ಚುನಾವಣೆಯಲ್ಲಿ ಬಹುತೇಕವಾಗಿ ಕೋಮುವಾದಿ ಮತ್ತು ಸಮತಾವಾದಿಯ ಮಧ್ಯದಲ್ಲಿ ನಡೀತಕ್ಕಂಥ ಈ ಚುನಾವಣೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿವಿಗಾಗಿ ಮತ್ತು ಬಡವರ ಚಿಂತನೆಗಾಗಿ ನಡೆಸ್ತಕ್ಕಂಥ ಇನ್ನೊಂದು ಕಡೆ, ಮತ್ತು ಇನ್ನೊಂದು ಕಡೆ ಸಂವಿಧಾನವನ್ನು ಬದಲಾಯಿಸಿ ಪ್ರಜಾಪ್ರಭುತ್ವವನ್ನು ಕೊನೆಗಾಣಿಸಿ ಅಧ್ಯಕ್ಷೀಯ ಸರ್ಕಾರದ ಸಮೀಪ ಸರ್ವಾಧಿಕಾರ ಕಡೆ ಎಳ್ಕೊಂಡು ಹೋಗ್ತಕ್ಕಂಥ ಎಲ್ಲ ಸೂಚನೆಗಳು ಇವತ್ತು ಬಿ ಜೆ ಪಿ ಸರ್ಕಾರ ಕಳೆದ ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಬಿ ಜೆ ಪಿ ಸರ್ಕಾರ ಕೇಂದ್ರದಲ್ಲಿ ಇದು ಎಲ್ಲ ಆ್ಯಕ್ಟಿವಿಟೀಸನ್ನು ಮಾಡ್ತಾ ಬರ್ತಾ ಇದೆ. ಅನೇಕ ಬಡವರಿಗೆ ಇದ್ದಿರ್ತಕ್ಕಂಥ ಸಬ್ಸಿಡಿಗಳನ್ನು ರದ್ದು ಮಾಡಿದ್ರು. ಮತ್ತು ನಿಜವಾಗಿ ಏನಂತಂದರೆ ಶಿಕ್ಷಣದಿಂದ ವಂಚಿತ ಆಗಿರ್ತಕ್ಕಂಥವರಿಗೆ ವಿಶೇಷ ಸವಲತ್ತುಗಳು, ಸ್ಕಾಲರ್ಶಿಪ್ಪು ಇತ್ಯಾದಿ ಕೊಟ್ಟಿರ್ತಕ್ಕಂಥ ಎಲ್ಲವೂ ಕೂಡ ಐದೂವರೆ ಲಕ್ಷ ಜನ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ವಂಚಿತರನ್ನಾಗಿ ಮಾಡಿದ್ರು. ಮತ್ತು ಮೀಸಲಾತಿ ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನೇ ಇವತ್ತು ಹಾಳು ಮಾಡಿದ್ರು. ಸಂವಿಧಾನದ ಮೂಲ ಆಶಯ ಇರ್ತಕ್ಕಂಥದ್ದು ಸಾಮಾಜಿಕವಾಗಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ, ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ಮತ್ತು ಜಾತಿ ಕಾರಣಕ್ಕಾಗಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥವರಿಗೆ ಮೀಸಲಾತಿ ಇತ್ತು. ಆದರೆ ಇವತ್ತು ಮೀಸಲಾತಿ ಕಾನ್ಸೆಪ್ಟನ್ನು ಕೂಡ ಇವತ್ತು ಲಘುತ್ವವನ್ನು ತಗೊಂಡ್ಬಂದರು. ಮತ್ತು ರಾಜಕಾರಣದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲೆಕ್ಟೆಡ್ ಬಾಡಿಗಳು ಅಧಿಕಾರ ನಡೆಸ್ತಾ ಇದ್ದವು ಮ್ಯಾಂಡೇಟರಿ ಆಗಿ. ಆದರೆ ಇವತ್ತು ಬಿ ಜೆ ಪಿ ಕೂಡ ಉದಾಹರಣೆ ಕರ್ನಾಟಕದಲ್ಲಿ ತಗೊಂಡ್ರು ಕೂಡ ಮುಂಗಾಲಿನಿಂದ ಬಂದು ಮುಂಬಾಗಿಲಿಂದ ಬಂದು ಅಧಿಕಾರ ನಡೆಸಲಿಲ್ಲ, ಹಿಂಬಾಗಿಲಿಂದ ಬಂದು ಹದಿನೇಳು ಹದಿನೆಂಟು ಜನರ ಅಪಹರಿಸ್ಕೊಂಡು ಹೋಗಿ ಆಮೇಲೆ ಸರ್ಕಾರನ ರಚಿಸಿ ರಾಜಕೀಯ ಕ್ಷೇತ್ರದಲ್ಲಿ ಕೂಡ ಒಂದು ಅಪವಿತ್ರವನ್ನು ಕೊಟ್ಟು.